ಗ್ರಾಮ ಪಂಚಾಯಿತಿ ಚುನಾವಣೆಗೆ ಟಿ ನರಸೀಪುರ ತಾಲೂಕು ಆಡಳಿತದಿಂದ ಭರದ ಸಿದ್ಧತೆ. ಮತಗಟ್ಟೆ ಚುನಾವಣಾಧಿಕಾರಿ ಮತ್ತು ಸಹಾಯಕ ಚುನಾವಣಾ ಅಧಿಕಾರಿಗಳ ತರಬೇತಿ ಕಾರ್ಯಾಗಾರ. ಪಟ್ಟಣದ ವಿದ್ಯೋದಯ ಶಿಕ್ಷಣ ಸಂಸ್ಥೆ ಸಭಾಂಗಣದಲ್ಲಿ ನಡೆದ ತರಬೇತಿ ತಹಶೀಲ್ದಾರ್ ಡಿ ನಾಗೇಶ್ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ನಡೆಯಿತು. ಎರಡನೇ ಹಂತದಲ್ಲಿ ಟಿ ನರಸೀಪುರ ತಾಲೂಕಿನ ಗ್ರಾಮ ಪಂಚಾಯಿತಿ ಚುನಾವಣೆ. ಡಿಸೆಂಬರ್ 27ರಂದು ನಡೆಯುವ ಗ್ರಾಮ ಪಂಚಾಯಿತಿ ಎರಡನೇ ಹಂತದ ಮತದಾನ. 676 ಪಿಆರ್ಒ, ಎಪಿಆರ್ಒಗಳಿಗೆ ತರಬೇತಿ. ತರಬೇತಿಯಲ್ಲಿ ಭಾಗವಹಿಸುವ ಎಲ್ಲರಿಗೂ ಆರೋಗ್ಯ ಇಲಾಖೆ ವತಿಯಿಂದ ಕೊರೋನಾ ಪರೀಕ್ಷೆ. ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸಕಲ ರೀತಿಯಲ್ಲೂ ಸಜ್ಜಾಗಿದ್ದೇವೆ. ಸರ್ಕಾರದ ಕೊರೋನಾ ಮಾರ್ಗಸೂಚಿಯಂತೆ ಚುನಾವಣೆ ನಡೆಸಲಾಗುವುದು ಎಂದು ತಹಶೀಲ್ದಾರ್ ಡಿ ನಾಗೇಶ್ ತಿಳಿಸಿದರು.
ತಮಗೆಲ್ಲ ತಿಳಿದಿರುವ ಹಾಗೆ ಇದೇ ತಿಂಗಳು 27ನೇ ತಾರೀಕಿಗೆ ಟಿ ನರಸೀಪುರ ತಾಲೂಕಿನಲ್ಲಿ ಎರಡನೇ ಹಂತದ ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆಯಾಗಿದೆ. ಹಾಗಾಗಿ ಅದರ ನಿಮಿತ್ತ ಇವತ್ತು ನಾವು ಟಿ ನರಸೀಪುರ ತಾಲೂಕಿನ ವಿದ್ಯೋದಯ ವಿದ್ಯಾಸಂಸ್ಥೆಯಲ್ಲಿ PRO ಮತ್ತು APROಗಳಿಗೆ ನಾವು ಇವತ್ತು ತರಬೇತಿಯನ್ನು ನೀಡ್ತಾ ಇದ್ದೀವಿ. ಈ ಒಂದು ತರಬೇತಿಗೆ PRO 338 ಜನ ಆಗಮಿಸಿದ್ದಾರೆ, 338 ಜನ APROಗಳು ಆಗಮಿಸಿದ್ದಾರೆ. ಒಟ್ಟು 676 ಜನ PRO, APROಗಳು ಇವತ್ತು ಟ್ರೈನಿಂಗ್ ತಗೊಳ್ತಾ ಇದ್ದಾರೆ. ಈ ಒಂದು ಟ್ರೈನಿಂಗ್ನಲ್ಲಿ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ ಅಂದರೆ, ಚುನಾವಣೆಯ ದಿವಸ ಯಾವ ರೀತಿ ಅವ್ರ ಕಾರ್ಯವನ್ನು ಮಾಡಬೇಕು, ಯಾವ ರೀತಿ ಪೇಪರ್ ಸೀಲ್ ಯೂಸ್ ಮಾಡಬೇಕು, ಯಾವ ರೀತಿ ಬ್ಯಾಲೆಟ್ ಬಾಕ್ಸನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ನೋದನ್ನು ನಾವು ಹೇಳ್ಕೊಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈ ಒಂದು ಕೊರೋನಾ ಮಹಾಮಾರಿ ಈ ಸತಿ ಈ ನಮ್ಮ ಎಲ್ಲ ದೇಶದಲ್ಲೂ ಇರೋದ್ರಿಂದ ಈ ಕೊರೋನಾದ ಬಗ್ಗೆಯೂ ಸಹ ಅವ್ರನ್ನ ಮಾಹಿತಿ ಕೊಡ್ತಾ ಇದ್ದೀವಿ. ಕೊರೋನಾ ಇರೋದ್ರಿಂದ ಸ್ಯಾನಿಟೈಸರ್ನ ಹೇಗೆ ಯೂಸ್ ಮಾಡಬೇಕು, ಮತ್ತು ಈ ಒಂದು ಮತದಾರರು ಒಳಗಡೆ ಬರಬೇಕಾದ್ರೆ ಸ್ಯಾನಿಟೈಸರ್ ಯೂಸ್ ಮಾಡ್ಕೊಂಬರ್ಬೇಕು, ಮಾಸ್ಕ್ ಯೂಸ್ ಮಾಡ್ಕೊಂಬರ್ಬೇಕು, ಅದೆಲ್ಲ ಸಹ ಇವತ್ತಿನ ತರಬೇತಿಯಲ್ಲಿ ನಾವು ಅದನ್ನು ತಿಳಿಸ್ತಾ ಇದ್ದೀವಿ. ಇವತ್ತು ಬೆಳಗಿನ ಸೆಷನ್ನಲ್ಲಿ PROಗಳು ಟ್ರೈನಿಂಗ್ ತೊಗೊಂಡಿದ್ದಾರೆ. PROಗಳು ಬಹಳ ಸಂತೋಷವಾಗಿ ಹೋಗಿದ್ದಾರೆ. ಸರ್, ಟ್ರೈನಿಂಗ್ ಬಹಳ ಚೆನ್ನಾಗಿ ಕೊಟ್ಟಿದ್ದೀರಿ ನಮಗೆ, ತಾವು ಇವತ್ತು ಬೆಳಿಗ್ಗೆ ಏನು ಟ್ರೈನಿಂಗ್ ಕೊಟ್ಟಿದ್ದೀರಿ, ತಮ್ಮ ಮಾಸ್ಟರ್ ಟ್ರೈನರ್ಸ್ ನಮಗೆ ಇವತ್ತು ಏನು ಟ್ರೈನಿಂಗ್ ಕೊಟ್ಟಿದ್ದಾರೆ, ಆ ಟ್ರೈನಿಂಗ್ ನಮಗೆ ಬಹಳ ಫಲಪ್ರದವಾಗಿದೆ ಸರ್. ಈ ಬಾರಿಯ ಚುನಾವಣೆ ನಾವು ಚೆನ್ನಾಗಿ ಮಾಡ್ತೀವಿ ಅಂತ ನಮಗೆ ಅವರು ಒಂದು ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಒಂದು ಈ ಒಂದು ಟ್ರೈನಿಂಗ್ನಲ್ಲಿ ಒಂದು ಅಚ್ಚರಿಯ ವಿಷಯ ಏನಪ್ಪ ಅಂತ ಹೇಳಿದರೆ, ನಮ್ಮ ಸ್ಥಳೀಯ THO ಅವರು ಇವತ್ತು ಇಲ್ಲಿ ಕೋವಿಡ್ ಚೆಕಪ್ಪನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ನಾವು ಸಪ್ರೇಟಾಗಿ ಒಂದು ಕೌಂಟ್ರ್ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಆ ಕೌಂಟ್ರಲ್ಲಿ ಅವರು ಕೋವಿಡ್ ಚೆಕಪ್ ಮಾಡ್ತಾ ಇದ್ದಾರೆ. ಇದುವರೆಗೆ ಬೆಳಗ್ಗೆಯಿಂದ ಇಲ್ಲಿವರೆಗೆ 350 ಜನಕ್ಕೆ ಚೆಕಪ್ ಮಾಡಿದ್ದಾರೆ. ನಾಳೆ ಅದನ್ನು ರಿಸಲ್ಟನ್ನು ಅವರು ಕೊಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈ ದಿನ ನಾನು 27ನೇ ತಾರೀಕು ನಡೀತಕ್ಕಂತಹ ಟಿ ನರಸೀಪುರ ತಾಲೂಕಿನ ಗ್ರಾಮ ಪಂಚಾಯಿತಿ ಚುನಾವಣೆಯ APRO ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಈ ದಿನ ಬೆಳಗ್ಗೆ PROಗಳಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ. ಮಧ್ಯಾಹ್ನ ನಮಗೂ ಕೂಡ APRO ತರಬೇತಿಯನ್ನು ಕೊಟ್ಟಿದ್ದಾರೆ. ಈ ತರಬೇತಿಯಲ್ಲಿ ಮಾಸ್ಟರ್ ಟ್ರೈನರ್ಸು ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ನಮಗೆ ನೀಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ವರ್ಷ ಈ ಸಾರಿ EVM ಇಲ್ಲದೇ ಇರೋದರಿಂದ ಬ್ಯಾಲೆಟ್ ಪೇಪರ್ನಲ್ಲಿ ನಾವು ಚುನಾವಣೆಯನ್ನು ನಡೆಸಬೇಕಾಗಿರೋದ್ರಿಂದ ತುಂಬ ಅತ್ಯುತ್ತಮವಾಗಿರ್ತಕ್ಕಂತಹ ತಿಳುವಳಿಕೆಯನ್ನು ಕೊಟ್ಟು ಯಾವುದೇ ರೀತಿ ಲೋಪದೋಷಗಳಾಗದ ಹಾಗೆ ಈ ತರಬೇತಿಯನ್ನು ನಡೆಸೋಕ್ಕೆ ಸಾಕಷ್ಟು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಮತ್ತು ಈ ದಿನ ನಮಗೆ ಎಲ್ಲರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂಥ ಎಲ್ಲ APRಗಳಿಗೂ ಕೂಡ ಕೋವಿಡ್ ಟೆಸ್ಟನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನಾವು ನಮ್ಮ ಈ ಒಂದು ಕಾರ್ಯಕ್ರಮ ನಡೆಸಿಕೊಡೋದು ತಹಸೀಲ್ದಾರ್ ಸಾಹೇಬರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀವಿ.
ನೀವು ಓಪನ್ ಮಾಡುವಾಗ ಎಡಗಡೆ, ಇದನ್ನ ಫಸ್ಟು ಓಪನ್ ಮಾಡುವಾಗ ಎಡಗಡೆ ನುಗ್ಗಿ, ಕೊನೆಯಲ್ಲಿ ಕ್ಲೋಸ್ ಮಾಡುವಾಗ ನಾವು ರೈಟ್ ನುಗ್ಗಬೇಕಾಗ್ತದೆ. ಈಗ ಓಪನ್ ಆಗಿದೆ, ಮುಚ್ಚಿದ ಮೇಲಕ್ಕೆ ಬರೋಲ್ಲ. ನಾವೇನು ಮಾಡ್ಬೇಕು? ಅದನ್ನ 40 ಡಿಗ್ರಿಗೆ ಇಳಿಸ್ಕೋಬೇಕು. ಇಳಿಸ್ಕೋಬೇಕಾದ್ರೆ ಕೈ ಅಂತೆ.
ನಾವೇ ಪರಿಶೀಲನೆ ಮಾಡಿ ಎಲ್ಲ ಮಾಡಿಸಿದ್ದೀವಿ. ಏನು ತೊಂದರೆ ಇಲ್ಲ. ಈ ಸತಿ ಪ್ರತಿ ಸತಿ ಚುನಾವಣೆ ಬಂದ ಬಂದಾಗಲೂ ಅಪ್ಗ್ರೇಡ್ ಆಗ್ತಾ ಇದೆ.
ಈಗ ಓಪನ್ ಆಗಿದೆ. ಇಲ್ಲಿ ನೋಡಿ, ಇದು ಹಂಗೆ ಪ್ರೆಸ್ ಮಾಡಬೇಕಾದ್ರೆ ಈ ಬೆರಳು ಬರುವಾಗ ಚೂರು ಒಳಗಡೆ ಕೈ ಹಾಕ್ಬೇಕಾಗ್ತದೆ. ಈ ಸಸ್ತಿಯಾಗಿ.
ಇನ್ನು 400 ಹಾಕ್ಬೇಕಂತಲ್ಲ, 300 ಅಷ್ಟೇ ಆಗಿರೋದು. ನಾಳೆ ಬಂದ್ಬಿಡ್ತೀನಿ.